ಇದೆಂತ ಅಂತ ಗೊತ್ತಿದ್ದರೆ ನನಗೆ ಹೇಳಿ ಕಮೆಂಟಲ್ಲಿ. ಮನೆಯಲ್ಲಿ ಆಗುದೇ ಒಂದು ನೋಡಲಿಕ್ಕೆ ಖುಷಿ ಇಲ್ಲ, ಆದರೆ ಇದು ಹೂ ನೋಡಲಿಕ್ಕೆ ಏನೋ ಒಂಥರ ಚಂದ. ಕಾಡಲ್ಲಿ ಸಿಗುವ ಗೊತ್ತಿಲ್ಲ, ನಾನು ಇಲ್ಲಿ ತನಕ ಕೇಳಲಿಕ್ಕೆ ಹೋಗಲಿಲ್ಲ. ಪೇಟೆಯಲ್ಲೆಲ್ಲ ಜಾಸ್ತಿ ಇರ್ತದೆ, ನನಗೆ ಗೊತ್ತುಂಟು. ಯಾಕಂದ್ರೆ ಇಡುದು ನಾನು.
थोडे गणेश तो तुला म्हणतात नाही ಮಾಮ ಕೋಪ ಎಲ್ಲ ಸಾಮಾನ್ಯ.
ಎಂತ ಮಾಡೋದಾ? ವಾಟರ್ ಥೆರಪಿ ಮಾಡ್ತಿದ್ದಾನೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಆರಾಮಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ಕೆಲಸ ಎಲ್ಲ ಆಗಿ ನಾನು ಹಾಲು ಕೊಟ್ಟು ವ್ಲಾಗ್ ಅಪ್ಲೋಡ್ ಮಾಡಿ ಮನೆಗೆ ಬಂದು ಒಂದು ಗ್ಲಾಸ್ ಕಾಫಿ ಎಲ್ಲ ಕುಡ್ದಾಯಿತು. ಈಗ ಅಪ್ಪ ಬಜೋಗೆ ಹೋಗಿದ್ದಾರೆ, ಹಾಗೆ ಅವರು ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಹೋಗಬೇಕು. ಮತ್ತು ಬಳ್ಳಿ ತೊಗೊಂಡು ಹೋಗಲಿಲ್ಲ ಅಂತಂದರೆ ನಾನೀಗ ಬಳ್ಳಿ ತೊಗೊಂಡು ಹೋಗ್ಬೇಕಷ್ಟೇ ಕಟ್ಟಲಿಕ್ಕೆ. ಹಾಗೆ ಮತ್ತು ಟಿಂಕಿ ಬಾ ಇಲ್ಲಿ, ಟಿಂಕಿ, ಏ ಚಿಂಕಣ್ಣ ಎಲ್ಲಿ ಅಪ್ಪ ಎಲ್ಲಿ? ಎಂತ ಕುಣಿತಿದ್ದಾನೆ ವಾ ಚಿಂಕಿ. ಹಾಯ್ ಹಾಯ್ ಹಾಯ್, ಎಂತ? ಹಾಂ ಟಿಂಕ್ಯೂ ಟಿಂಕ್ಯೂ, ಅವ ಬಂದ ಅವ ಬಂದ. ಅಪ್ಪ ಇಷ್ಟು ಮಾಡಿದರು, ನಾನು ಇಲ್ಲಿ ಬಂದು ಇಷ್ಟು ಮಾಡಿದೆ. ಒಂದು ಕಟ್ಟ ಆಗ್ಬೋದು, ಒಂದು ಕಟ್ಟಗಿಂತ ಜಾಸ್ತಿ ಆಗ್ಬೋದಾ ಅಂತ ಒಂದು ಕಟ್ಟನೆ ಮಾಡಿ ಕೊಂಡೋಗೋದು. ಇವರು ಇನ್ನೊಂದು ಕಡೆ ಹೋಗ್ತಾ ಇದ್ದಾರೆ ಅಪ್ಪ ರಾಶಿ ಮಾಡಲಿಕ್ಕೆ. ಎರಡು ಕಟ್ಟ ಕೊಂಡೋಗುವ ಅಂತ ಒಂದು ಕಟ್ಟ ಕಟ್ಟಿದೆ. ಅಪ್ಪ ನೋಡಿ ಇಲ್ಲಿ ಎರಡನೇ ಕಟ್ಟ ರೆಡಿ ಮಾಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ ಈಸಿ ನಮಗೆ. ಒಂದು ಗೋಣಿಯಲ್ಲಿ ಬಳ್ಳಿಯನ್ನೇ ತುಂಬಿಸಿಟ್ಟದ್ದು, ಅಂದರೆ ಕಳೆದ ವರ್ಷ ಎಷ್ಟು ಬಜಾವು ಮಾಡಿದ್ದೇವೆ ಅದರದ್ದು ಬಳ್ಳಿ ಎಲ್ಲ ಇದರೊಳಗಡೆ ಉಂಟು. ಖಾಲಿಯಾದಾಗೆ ತುಂಬಿಸಿ ಇದರಲ್ಲಿ ಇಡುದು. ಹಾಗೆ ಈ ವರ್ಷ ಇದರಲ್ಲಿ ಕಟ್ಟ ಕಟ್ಟಲಿಕ್ಕೆ ಎಷ್ಟಾಗ್ತದೆ ಅಂತ ನೋಡಬೇಕು. ಇದರಲ್ಲಿ ಫುಲ್ ಇತ್ತು, ಅಂದರೆ ಮುಕ್ಕಾಲು ಅಷ್ಟು ಇದು ಬಳ್ಳಿ ಇತ್ತು. ಈಗ ಅರ್ಧದಷ್ಟು ಆಗಿದೆ. ಯಾಕಂದರೆ ನೋಡಿ ಬಜಾವು ಸ್ಟಾಕ್ ಮಾಡ್ತಾ ಇದ್ದೇವಲ್ಲ ನಾವು, ಇಲ್ಲಿ ಇಷ್ಟಾಗಿದೆ ನೋಡಿ ಅಂತೆ.
ಇದರಲ್ಲೆಲ್ಲ ಇದು ನೋಡಿ ಬಳ್ಳಿ ಇರುತ್ತೆ. ಹಾಗೆ ಸ್ಟಾಕ್ ಮಾಡ್ತಾ ಇದ್ದೇವೆ, ಇಲ್ಲಾಂದರೆ ಅಷ್ಟು ಹೈಟ್ ಹೋಗ್ತದೆ. ಈ ವರ್ಷ ಸಹ ಮಾಡ್ತೇವೆ ನಾನು ಮತ್ತು ಅಪ್ಪ ಇಬ್ಬರು ಸೇರಿ. ನಮಗೆ ಅಂದರೆ ಒಂದು ಸ್ಟಾಕ್ ಮಾಡಿದರೆ ಒಂದು ಹಟ್ಟಿಗೆ ಹಾಕಲಿಕ್ಕೆ ಬೇಕು ಡೈಲಿ, ಹಾಗೆ ಎರಡು ಕಟ್ಟ ಮಾಡಲೇಬೇಕು.
ಇವಾಗ ತರಗೆಲೆ ತುಂಬ ಬಿದ್ದಿರೋದ್ರಿಂದ ಹೀಗೆ ಮಾಡಿ ಅಟ್ಟೆ ಮಾಡಿ ಕಟ್ಟಿ ಒಂದು ಕಟ್ಟ ಮಾಡಲಿಕ್ಕೆ ಸುಲಭ ಆಗ್ತದೆ. ಆದರೆ ಇದಕ್ಕೆ ತುಂಬ ಶಕ್ತಿ ಬೇಕಾಗ್ತದೆ ಭುಜದಲ್ಲಿ. ಎರಡು ಕಟ್ಟ ಮಾಡುವಷ್ಟರಲ್ಲಿ ತುಂಬ ಸಾಕಾಗಿ ಹೋಗ್ತದೆ. ಆದರೆ ಸುಲಭದಲ್ಲಿ ಆಗ್ತದಲ್ಲ ಅಂತ ಹೇಳಿ ಇದನ್ನು ಮಾಡೋದು. ಮತ್ತು ಇದನ್ನು ತುಂಬ ದಿವಸ ತನಕ ಇಟ್ಕೊಳ್ಳಿಕ್ಕೆ ಕೂಡ ಆಗ್ತದೆ. ಸೊಪ್ಪಾದರೆ ಬೇಗನೆ ಉದುರಿ ಹೋಗ್ತದೆ ಒಣಗಿದ ತಕ್ಷಣ. ಇದಾದರೆ ಉದುರಿದ ಎಲೆಯನ್ನು ಹೀಗೆ ಕಟ್ಟೋದ್ರಿಂದ ನಾವು ಸುಮಾರು ದಿವಸ ಇದನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಬೋದು. ಮತ್ತು ಸೆಗಣಿ ಕೂಡ ಸ್ವಲ್ಪ ಕಡಿಮೆಯೇ ಆಗೋದು ಇದರಲ್ಲಿ. ಹಾಗಾಗಿ ನನಗೆ ಇದು ಮಾಡಲಿಕ್ಕೆ ಸುಲಭ ಮತ್ತು ಖುಷಿ ಕೂಡ ಆಗ್ತದೆ.
ಎರಡನೇ ಕಟ್ಟು ಕೂಡ ಆಯಿತು. ಆದರೆ ಇದು ಸುಲಭ ಮಾಡಲಿಕ್ಕೆ, ಅಂದರೆ ನಮ್ಮ ಎನರ್ಜಿ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಅದನ್ನು ಗಟ್ಟಿ ಹಿಡಿದು ಅಟ್ಟೆ ಮಾಡಲಿಕ್ಕೆ ಒಂದು ಸ್ವಲ್ಪ ಎನರ್ಜಿ ಬೇಕು. ಎರಡು ಕಟ್ಟ ಮಾಡುವಷ್ಟರಲ್ಲಿ ಅದು ಖಾಲಿ ಆಗ್ತದೆ.
ಜಲ ಪೆಟ್ಟುಗಳನ್ನು ಏನು ಜಲ ಗೆಲ್ಲ ಪೆಟ್ಟಾದು.
ಫುಲ್ಲು ಮಣ್ಣು ಮಾಡ್ಕೊಂಡು ಬಂದಿದ್ದಾಳೆ. ಅರ್ಬಿ ಪೆಟ್ಟಿಗೆ ಹೋಗಿದ್ದಾಳ ಅಂತ ಅಪ್ಪ ಕೇಳೋದು. ಜುವ ಜೂಲಿ ನೋಡಿ ಜುವ.
ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು ಮೂವರಿಗೆ ಸಹ. ಇನ್ನು ಹೊರಗೆ ಕರ್ಕೊಂಡು ಹೋಗುದು. ಪುದೀನ ಇಷ್ಟ ಆಗಿದೆ ಮನೆಯಲ್ಲಿ. ನಾನು ಎರಡು ಸಲ ಕೊಯ್ದೆ ಪಲಾವಿಗೆ ಹಾಕಲಿಕ್ಕೆ. ಇದೊಂದು ಇದ್ದರೆ ಮನೆಯಲ್ಲಿ ಒಂದು ಪರಿಮಳ ಅಲ್ಲ, ಅಂದರೆ ಅಂಗಡಿಯಿಂದ ತಗೊಂಡು ಬರೋದಕ್ಕೂ ಮನೆಯಲ್ಲಿ ಆಗೋದಕ್ಕೂ ತುಂಬ ಡಿಫ್ರೆನ್ಸ್ ಉಂಟು. ಮನೆಯಲ್ಲಿ ಆಗೋದೇ ಒಂದು ನೋಡಲಿಕ್ಕೆ ಖುಷಿ. ಕೆಲವರು ಹೇಳ್ತಾರೆ ಅಂದರೆ ಅಂಗಡಿಯಿಂದ ತರೋದು ಗಿಡದಲ್ಲಿ ಹೂವು ಆಗೋದಿಲ್ಲ ಮನೆಯಲ್ಲಿ, ಮತ್ತು ಅವರು ತೊಟ್ಟೆಯಲ್ಲಿ ಹಾಕಿ ಸೇಲ್ ಮಾಡ್ತಿರ್ತಾರಲ್ಲ, ಅದು ಮನೆಗೆ ತಂದರೆ ಆಗೋದಿಲ್ಲ ಅಂತೆಲ್ಲ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಇದು ನಾಲ್ಕನೇ ಹೂವು ಆಗ್ತಿರೋದು, ಐದನೇದು ಹೂವಿಗೆ ಮೊಗ್ಗು ರೆಡಿ ಆಗ್ತಾ ಉಂಟು ನೋಡಿ. ಅದು ನಾವು ನೋಡ್ಕೊಳ್ಳೋದ್ರಲ್ಲಿ ಇರೋದು ಅಂತ ಅಂದ್ಕೊಳ್ತು ನಾನು. ನಾವು ಎಷ್ಟು ಚೆಂದ ನೋಡ್ಕೊಳ್ತೇವೆ ಅಷ್ಟು ಹೂವು ಆಗ್ತದೆ. ಇದಂತೂ ನನ್ನ ಫೇವ್ರೆಟ್ ಕಲರ್. ನಾವು ತಗೊಳ್ಳುವಾಗ ಬೇರೆ ಇತ್ತು ಹೂವು, ಒಂಥರ ಬೇರೆ ಥರ ಆಗ್ತಾಯಿತ್ತು. ಇವಾಗ ಒಳ್ಳೆ ಗೊಬ್ಬರ ಸಗಣಿ ನೀರೆಲ್ಲ ಸಿಕ್ಕಿ ಇಲ್ಲಿ ಬೇರೆ ಥರ ಆಗ್ತಾ ಉಂಟು. ದನಗಳನ್ನು ಹೊರಗೆ ಬಿಟ್ಟಾಯಿತು. ಇವಳು ಇಲ್ಲಿದ್ದಾಳೆ ನೋಡಿ.
ದನಗಳನ್ನು ಬದಲಿಸಿ ಬರುವಾಗ ನನಗೆ ಇದು ಸಿಕ್ಕಿತು ನೋಡಿ. ಇದೆಂತ ಅಂತ ನಿಮಗೆ ಗೊತ್ತುಂಟಾ? ಎಂತಂದರೆ ಬೆತ್ತ ಉಂಟಲ್ಲ, ಕಾಡಲ್ಲಿ ಬೆತ್ತ ಆಗ್ತದೆ, ಅದರಲ್ಲಿ ಆಗುವಂತಹ ಕಾಯಿ ಅದು ಈ ಸೀಸನಲ್ಲಿ ಬೀಳ್ತದೆ. ಈ ಕಾಯಿಯ ಒಳಗಡೆ ಬೀಜ ಇರ್ತದೆ, ಅದರಿಂದ ಗಿಡ ಆಗ್ತದೆ. ಬಹುಶಃ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಬೆತ್ತದ ಗಿಡ ನೆಡಬೇಕಾದ್ರೆ ಇದನ್ನು ಯೂಸ್ ಮಾಡ್ತಾರೆ ಅಂತ ಅಂದ್ಕೊಳ್ತೇನೆ ನಾನು. ಯಾಕಂದರೆ ಬೆತ್ತದಲ್ಲಿ ನೋಡಿ ಕಾಯಿಯಾಗಿ ಅದರೊಳಗಡೆ ಬೀಜ ಇರ್ತದೆ, ಅದರಿಂದ ಗಿಡ ಮಾಡ್ತಾರೆ. ಇದು ನೋಡಿ, ಇದು ಬುರ್ಗ ಹೂ ಅಂತ ಹೇಳ್ತೇವೆ ನಾವು. ಚಿಕ್ಕ ಇರುವಾಗ ಇದರದ್ದು ಹೂ ಇದು ಎಸಳು ಕಟ್ ಮಾಡಿ ಆಮೇಲೆ ಈ ದಂಟನ್ನು ತೆಗೆದು ಇದಕ್ಕೊಂದು ಕೋಲು ಸಿಕ್ಕಿಸಿ ಚಕ್ರ ಮಾಡಿಕೊಂಡು ಆಟಾಡ್ಕೊಂಡು ಹೋಗ್ತಿದ್ವಿ ಶಾಲೆಗೆ ಹೋಗುವಾಗ. ಮತ್ತು ನೋಡಿ, ನಮ್ಮ ಮುಂಚೆ ದನಗಳಿದ್ದು ಊರಿನ ದನಗಳು, ಅವರಿಗೆ ಇದು ತಿನ್ನಲಿಕ್ಕೆ ಇಷ್ಟ ಇತ್ತು. ನಮ್ಮ ಈಗ ದನಗಳು ತಿನ್ನುವುದಿಲ್ಲ, ಆದರೆ ಇದು ಹೂ ನೋಡಲಿಕ್ಕೆ ಏನೋ ಒಂಥರ ಚಂದ. ಕಾಡಲ್ಲಿ ಸಿಗುವಂತಹ ಸುಂದರವಾದ ಹೂಗಳಲ್ಲಿ ಇದು ಒಂದು. ನೋಡಿ ಎಷ್ಟು ಚಂದ ಕಲರಲ್ಲ. ನಿಮಗೆ ಇದರ ಬಗ್ಗೆ ಗೊತ್ತುಂಟಾ ಅಂತ ಹೇಳಿ ಕಮೆಂಟಲ್ಲಿ. ನೋಡಿದ್ದೀರಾ? ಏನಾದರೂ ಮೆಮೊರೀಸ್ ಇದ್ದರೆ ಶೇರ್ ಮಾಡಿ. ದನಗಳನ್ನು ಬಿಟ್ಟಾಯಿತು. ಈಗ ಇನ್ನು ನನಗೆ ಕೈಕಂಬಕ್ಕೆ ಹೋಗಿ ಅಲ್ಲಿಂದೊಮ್ಮೆ ಬಿಳಿನೆಲೆಗೆ ಹೋಗ್ಲಿಕ್ಕುಂಟು. ಕೈಕಂಬಕ್ಕೆ ಯಾಕಂದರೆ ಎರಡು ಗೊನೆ ಉಂಟು ನೇಂದ್ರೆದು, ಅದು ಹಣ್ಣಾಗಿದೆ, ಹಾಗೆ ಕೊಂಡೋಗಲಿಕ್ಕೆ ಹೇಳಿದ್ದಾರೆ ಅಪ್ಪ. ಮತ್ತು ಬಿಳಿನೆಲೆಗೆ ನಮ್ಮ ಗ್ರಾಮ ಪಂಚಾಯತಿಗೆ ಹೋಗಬೇಕು. ನಂದು ಮದುವೆ ಆದಮೇಲಿಂದ ನಾನು ಹೋಗಲೇ ಇಲ್ಲ ಆಚೆಗೆ. ನಂದು ಒಂದು ಲೈಬ್ರರಿಯಲ್ಲಿ ಬುಕ್ ಕೊಡಲಿಕ್ಕುಂಟು, ಮತ್ತು ತೆರಿಗೆಗಳು ತೀರುವೆಗಳು ಕಟ್ಟಲಿಕ್ಕೆ ಉಂಟು. ಹೊಸ ವರ್ಷ ಬಂತು, ಇನ್ನು ಈ ವರ್ಷದ್ದು ತೆರಿಗೆಗಳು ಕಟ್ಟಲಿಕ್ಕೆ ಇರ್ತದಲ್ಲ, ಹಾಗೆ ಕಟ್ಟಿ ಬರುವ ಅಂತ ಇದ್ದೇನೆ. ಗೊನೆ ಚಂದ ಬೆಳೆದು ಒಂದು ಬಾಳೆಹಣ್ಣು ಹಣ್ಣಾಗಿದೆ. ಹಣ್ಣಾಗಿದೆ ಅಂದರೆ ಒಳ್ಳೆ ಬೆಳೆದಿದೆ ಅಂತ. ನೇಂದ್ರೆಗೆ ನಮಗೆ 35 ರೂಪಾಯಿ ಕೊಡ್ತಾರೆ ಕೆಜಿಗೆ. ಮತ್ತು ಎಷ್ಟಕ್ಕೆ ಸೇಲ್ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ನಾನು ಇಲ್ಲಿ ತನಕ ಕೇಳಲಿಕ್ಕೆ ಹೋಗಲಿಲ್ಲ. ಪೇಟೆಲೆಲ್ಲ ಜಾಸ್ತಿ ಇರ್ತದೆ ನನಗೆ ಗೊತ್ತುಂಟು, ಯಾಕಂದರೆ ಇದು ತುಂಬ ಒಳ್ಳೆಯದು. ಇದರಲ್ಲಿ ಚಿಪ್ಸ್ ಮಾಡ್ತಾರೆ, ಹಣ್ಣು ಮಾಡಿ ತಿನ್ನಲಿಕ್ಕಾಗ್ತದೆ, ಎಲ್ಲಕ್ಕೂ ಸಹ ಉಪಯೋಗ. ಹಾಗೆ ಇದರದ್ದು ಇವತ್ತು ಒಳಗಡೆ ಒಂದಿರ್ತದಲ್ಲ, ಎಂತ ಹೇಳೋದು ಅದಕ್ಕೆ, ಬಾಳೆದು ದಿಂಡು, ಅದು ತೆಗೆದಿಡ್ಲಿಕ್ಕೆ ಹೇಳಬೇಕು. ನೋಡಿ ನೀರು ಬೀಳ್ತಾ ಉಂಟು. ತರಕಾರಿ ನೋಡಿ ಅಪ್ಪ, ಈ ಸಲ ನಾವು ಅಲಸಂಡೆ ಮಾತ್ರ ಮಾಡಿದ್ದು. ಮತ್ತು ಬೆಂಡೆಕಾಯ್ದು ಗಿಡ ಅಲ್ಲಲ್ಲಿ ಉಂಟು. ಹರಿವೆ ಮಾಡಿದರೆ ಈ ಥರ ರೋಗ, ಇದು ಬೀಜಕ್ಕೆ ಬಿಟ್ಟಂಥದ್ದು ನೋಡಿ, ಇದರಲ್ಲಿ ಬೀಜ ಆಗ್ತಾ ಉಂಟು. ಹರಿವೆ ಗಿಡ ಉಂಟಲ್ಲ, ಅದನ್ನು ಒಂದೊಂದೇ ನೆಡೋದು, ನಮಗೆ ಬೀಜಕ್ಕೆ ಇದರಲ್ಲೇ ಆಗ್ತದೆ. ಬರುವ ವರ್ಷಕ್ಕೆ ಹಾಕಲಿಕ್ಕೆ, ಬರುವ ವರ್ಷ ಅಪ್ಪ ಹಾಕ್ತಾರಾ ಅಂತಂದು ಗೊತ್ತಿಲ್ಲ. ಆದರೆ ನೋಡಿ ಹೀಗೆ ಇದರಲ್ಲಿ ಬೀಜ ಆಗ್ತದೆ. ಅದನ್ನು ಒಣಗಿಸಿ ಹುಡಿ ಮಾಡಿ ಬೀಜ ಕಲೆಕ್ಟ್ ಮಾಡಿ ಇಡುವಂಥದ್ದು ಬರುವ ವರ್ಷಕ್ಕೆ. ಸುಮಾರು ಜನಕ್ಕೆ ಗೊತ್ತಿರ್ಬೋದು ಇದು. ಮೊನ್ನೆ ಅಕ್ಷತನಲ್ಲಿ ಹೋದಾಗ ಅವರೊಂದು ಮೊಸರು ಹಾಕಿ ಮಾಡಿದರು ಬಾಳೆ ದಿಂಡಿದು. ಅದು ತುಂಬ ಖುಷಿ ಆಯಿತು ನನಗೆ. ನಾನು ಸಹ ಮನೇಲಿ ಟ್ರೈ ಮಾಡುವ ಅಂತ ಅಂದ್ಕೊಂಡೆ. ಹೇಗೂ ಅಪ್ಪ ಇವತ್ತು ತೆಗೆದು ಕೊಡ್ತಿದ್ದಾರೆ. ನಾವು ಚಿಕ್ಕ ಇರುವಾಗ ಉಂಟಲ್ಲ, ಇದನ್ನು ತಿನ್ನಲಿಕ್ಕೆ ಕಾಯ್ತಾ ಇದ್ದೆವು. ಅದರಲ್ಲಿ ಬರೋ ನೀರು ಮತ್ತು ಒಟ್ಟಿಗೆ ತಿಂದರೆ ಹೊಟ್ಟೆಲಿ ಏನಾದರೂ ಕಲ್ಮಶ ಇದ್ದರೆ ಹೋಗ್ತದಂತೆ ಬಾಳೆ ದಿಂಡಿದು ಪಲ್ಯ ಅಥವಾ ಬಾಳೆ ದಿಂಡನ್ನು ಹಸಿ ತಿನ್ನೋದ್ರಿಂದ. ಮತ್ತು ಚಿಕ್ಕ ಇರುವಾಗ ಇದಕ್ಕೆ ಟ್ಯೂಬ್ಲೈಟ್ ಅಂತ ಸಹ ಹೇಳ್ತಿದ್ವಿ. ನಮ್ಮ ಅಮ್ಮನ ಕೈಯಿಂದ ಪೆಟ್ಟು ಕೂಡ ತಿಂತಿದ್ವಿ. ಹಾಗೆ ಹೇಳಿದರೆ ನೆಕ್ಸ್ಟ್ ಬಾಳೆಗೊನೆ ಆಗುದಿಲ್ಲಂತೆ ಅಂತೆಲ್ಲ ಹೇಳ್ತಾಯಿದ್ರು ಮುಂಚೆ. ಅಂದರೆ ಮಕ್ಕಳು ಹೇಳಬಾರ್ದು ಆ ಥರ ಅಂತ ಹೇಳೋದು, ಆ ಥರ ಹೇಳಬಾರ್ದು ಅಂತ. ಅಪ್ಪ ರೆಡಿ ಮಾಡಿ ಕೊಡ್ತಿದ್ದಾರೆ ನನಗೆ ವ್ಲಾಗ್ ಮಾಡಾಗ.
थोडे गणेश येतो
ಅವ್ರು ಶನಿವಾರ ಬರೋದು, ಗಣೇಶ್ ಅವರಿಗೆ ಹೇಗೆ ಇಡೋದು ನಾನು?
थोडे गणेश येतो तुला म्हणतात नाही ಮಾಮ ಕೋಪ ಎಲ್ಲ ಸಾಮಾನ್ಯ.
ಹೊರಟಾಯಿತು. ಇದು ಕಳೆದ ವರ್ಷದ್ದು ಕಟ್ಟಿದ್ದು ರಶೀದಿ. ಹಾಗೆ ಇನ್ನೊಂದು ಬುಕ್ ಉಂಟು, ಅದು ಕೊಡಲಿಕ್ಕೆ ಉಂಟು. ಅದು ಓದಿ ಆಗಿದೆ, ಅಂದರೆ ಅದನ್ನು ತಗೊಂಡೋಗಿ ಕೊಡುವಷ್ಟು ಸಹ ಪುರ್ಸೊತ್ತಾಗಲಿಲ್ಲ. ಅದರದ್ದು ರಿನ್ಯೂವಲ್ ಡೇಟ್ ಸಹ ಎಲ್ಲ ಮುಗಿದಿದೆ, ಫೈನ್ ಇದ್ದರೆ ಕಟ್ಟಬೇಕಷ್ಟೇ. ಯಾಕಂದರೆ ಬಹುಶಃ 4 ತಿಂಗಳು ಪೆಂಡಿಂಗಲ್ಲಿ ಉಂಟು ಅದು ಬುಕ್ ಕೊಡಲಿಕ್ಕೆ. ಇವತ್ತೊಂದು ಕೊಟ್ಟು ಬಿಡುವ. ಇಷ್ಟು ಸಿಕ್ಕಿತು 721 ರೂಪಾಯಿ. ನಮ್ಮ ಗ್ರಾಮ ಪಂಚಾಯತಿ ತಲುಪಿದೆ. ಸಂಗೀತಕ್ಕ ಇವತ್ತು ರಜೆ, ಸೋಮವಾರ ಮಂಗಳವಾರ ರಜೆ ಅಂತ ಅವರಿಗೆ ಲೈಬ್ರರಿಗೆ. ಪಂಚಾಯತ್ ನೋಡಿ ನಮ್ಮದು ಹೀಗೆ ಉಂಟು. ಮನೆ ತೆರಿಗೆ ಒಂದು ಕಟ್ಟಿ ಆಯಿತು. ಮತ್ತು ಸಂಗೀತಕ್ಕ ಇಲ್ಲ, ಉಳಿದದ್ದು ತೀರ್ವೆ ಎಲ್ಲ ಕಟ್ಟಲಿಕ್ಕೆ ಉಂಟಲ್ಲ. ಹಾಗೆ ನಾಳೆ ಅಪ್ಪ ನನ್ನ ಕರ್ಕೊಂಡು ಬ್ಯಾಂಕಿಗೆ ಬರಲಿಕ್ಕುಂಟು, ಆವಾಗ ಇಲ್ಲಿಗೊಮ್ಮೆ ಬಂದು ಹೋಗುವ, ಅವರಿಗೆ ಸಹ ಗೊತ್ತಿರ್ತದಲ್ಲ. ಅಂದರೆ ಇದು ಬಾಳೆ ದಿಂಡಿತ್ತಲ್ಲ, ಅದರದ್ದು ಕಚಂಬರ್ ಥರ ಮಾಡಿದ್ದೆ. ಏನಂದರೆ ಅದನ್ನು ಚೆಂದ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡಿ ಅದಕ್ಕೆ ಮೆಣಸು ಮತ್ತು ಈರುಳ್ಳಿ ಕಟ್ ಮಾಡಿ ಹಾಕಿ ಮೊಸರು ಸೇರಿಸಿ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ನನಗೆ ಇದು ಮೊನ್ನೆ ತುಂಬ ಇಷ್ಟ ಆಯಿತು. ಅಕ್ಷತನ ತಂಗಿ ಅಂಕಿ ಮಾಡಿದ್ಲು, ಹಾಗೆ ಮನೇಲಿ ಸಹ ಒಮ್ಮೆ ಟ್ರೈ ಮಾಡುವ ಅಂತ ಮಾಡಿದ್ದು. ಮತ್ತು ಒಂದು ಗೋಬಿದು ಪಲ್ಯ. ಇದು ರಸ್ಕ್ ಹಾಕಿ ಆಯಿತು. ಅಪ್ಪ ಕಣ್ಣ ಚಾ ನೋಡಿ ಮಿಕ್ಸ್ ಮಾಡ್ತಿದ್ದಾರೆ. ಇವರಿಬ್ಬರು ಕಾಯ್ತಿದ್ದಾರೆ ಯಾವಾಗ ನಮಗೆ ಹಾಕ್ತಾರೆ ಅಂತ. ಅವರಿಗೆ ಹಾಕೋದು ಅಪ್ಪನದು ಛಾಯ ಬೇಕಾದಷ್ಟು ಇಟ್ಕೊಂಡು ಉಳಿದ ಛಾಯ ಇಟ್ಟು ಅದರಲ್ಲಿ ರಸ್ಕನ್ನು ಮುಳುಗಿಸಿ ನೋಡಿ ಹಾಕ್ತಾರೆ. ಈಗ ಹಾಕಿದ್ರು ನೋಡಿ ಇಬ್ಬರಿಗೆ ಸಹ. ಈಗ ಹೇಳ್ತೀರಿ ನೀವು ನೆಲದಲ್ಲಿ ಫುಡ್ ಹಾಕಬೇಡಿ ಅಂತ. ನಮ್ಮಲ್ಲಿ ಬೆಕ್ಕಿಗೆ ಹಾಲಿದ್ದು ಪಾತ್ರೆ ಬೇರೆ ಉಂಟು, ಊಟದ ಪಾತ್ರೆ ಬೇರೆ ಉಂಟು. ಆದರೆ ಸ್ನ್ಯಾಕ್ಸ್ ಮಾತ್ರ ಇಲ್ಲೇ ಹಾಕೋದು, ಯಾಕಂದರೆ ಇವರು ಇಲ್ಲೇ ತಿನ್ನಲಿಕ್ಕೆ ಓಡಿ ಬರೋದು, ಅದಕ್ಕೋಸ್ಕರ. ಅಲ್ಲಿ ಹಾಕಿದರೆ ಸಹ ಇಲ್ಲಿಗೆ ಬರ್ತಾರೆ. ಟೆಂಕಿ ಕುರಾನಿಗೆ ಇಲ್ಲಿ ಹಾಕುವಾಗ ಇವರಿಗಿಬ್ಬರಿಗೆ ಸಹ ಇಲ್ಲೇ ಹಾಕೋದು. ರಸ್ಕ್ ಅಂತ ಹೇಳಿ ಪ್ಲೇಟಲ್ಲಿ ಹಾಕೋದಿಲ್ಲ, ಬೇರೆ ಮೊಸರನ್ನ ಹಾಲೆಲ್ಲ ಅದಕ್ಕೆ ಅಂತ ಸಪ್ರೇಟ್ ಪ್ಲೇಟ್ ಉಂಟು.
ಕೂರಾ ಎಂತ ಮಾಡೋದು ನೀರಲ್ಲಿ? ಆ ಅವನಿಗೆ ಬೆಳಿಗ್ಗೆ ಬೆಳಿಗ್ಗೆ ಚಳಿ, ನಮಗೆಲ್ಲ ಚಳಿ ಇದ್ದರೆ ಇವನಿಗೆ ಸೆಕೆ. ಇವ ಬಂದೊಮ್ಮೆ ನೀರಲ್ಲಿ ಮುಳುಗಿ ಅಲ್ಲಿ ಬರ್ತಾನೆ. ಚಹಾ ಕುಡ್ದಾಯಿತು. ಅಪ್ಪ ಆಗಲೇ ದನಗಳನ್ನು ಬಿಟ್ಟಿದ್ದಾರೆ. ನಾನು ಅರ್ಧ ದಾರಿ ತನಕ ಬಿಡಬೇಕಾದ್ರೆ ಅವರು ಕರ್ಕೊಂಡು ಬರ್ತಾಯಿದ್ರು. ಮತ್ತೆ ಬಂದು ಚಹಾ ಎಲ್ಲ ಮಾಡಿ ಚಹಾ ಕುಡ್ದು ಈಗ ತೋಟಕ್ಕೆ ಬಂದೆ. ಹುಲ್ಲೊಂದು ಮಾಡಿ ಹೋಗುವ. ಮತ್ತು ಇವತ್ತು ಹಾಳೆ ಕಡಿಲಿಲ್ಲ ನಾನು. ಹುಲ್ಲು ಬೇಗ ಆದರೆ ಹಾಳೆ ಒಂದು ಸ್ವಲ್ಪ ಕಟ್ ಮಾಡಿ ತಗೊಂಡೋಗ್ಬೇಕು ಮನೆಗೆ. ಕಟ್ಟಾಯಿತು. ಇವಾಗ ಚಿಕ್ಕ ಕಟ್ಟವೇ ತಗೊಂಡು ಹೋಗುದು, ಯಾಕಂದರೆ ಇಷ್ಟು ಹುಲ್ಲು, ಆಮೇಲೆ ಇಲ್ಲಿಂದ ಆಚೆಗೆ ಒಂದಷ್ಟು ಉಂಟು. ಮತ್ತು ಹುಲ್ಲಿಲ್ಲ, ಹುಲ್ಲು ಆಗಿ ಆಗಬೇಕಷ್ಟೇ. ಏನು ಬೇಸಿಗೆಯಲ್ಲಿ ಆಗೋದು ಕಡಿಮೆ, ಒಂದು ಮಳೆ ಬಂದರೆ ಅಷ್ಟೇ ಚಿಗುರ್ಲಿಕ್ಕೆ. ಹಾಗೆ ಚೂರು ಚೂರೇ ತಗೊಂಡೋಗಿ ಅಡ್ಜಸ್ಟ್ ಮಾಡೋದು. ಕೂರ ಎಂತ ಮಾಡೋದಾ? ವಾಟರ್ ಥೆರಪಿ ಮಾಡ್ತಿದ್ದಾನೆ. ಎಂತ ಜಾಲಿ ಜಾಲಿ, ಫುಲ್ಲು ಜಾಲಿ. ತೋಟಕ್ಕೆ ಬಂದಿದ್ದೆ ಹಾಳೆ ಕಡಿಲಿಕ್ಕೆ. ಇಲ್ಲಿ ನೀರು ಸ್ಟಾಕ್ ಆಗಿದೆ, ಹಾಗೆ ಇದನ್ನೊಂದು ಕ್ಲೀನ್ ಮಾಡಿ ಆ ಕಡೆ ಸೈಡ್ ಇರುವ ಹಾಳೆ ಎಲ್ಲ ಕಟ್ ಮಾಡಿ ತಗೊಂಡು ಬರಬೇಕು, ನೀರಿನ ಆಚೆ ಸೈಡ್ ಇರೋದು. ಮತ್ತು ಆಲ್ಮೋಸ್ಟ್ ಆಯಿತು, ಎಲ್ಲ ಅಲ್ಲಿ ಇಲ್ಲಿ ರಾಶಿ ಹಾಕಿಟ್ಟಿದ್ದೇನೆ, ಕಡಿದುಕೊಂಡೋದ್ರೆ ಆಯಿತು. ಮುಕ್ಕಾಲಕ್ಕೆ ಬಂದಿದ್ದೇನೆ. ಅರ್ಧ ತೋಟದಾಗಬೇಕಾದ್ರೆ ಇಷ್ಟ ಆಯಿತು, ಸುಮಾರು ಉಂಟು ಇದರಲ್ಲಿ. ಒಂದು ದಿವಸ ಒಂದು 4-5 ದಿವಸಕ್ಕೆ ಹಾಕುವಷ್ಟು ಉಂಟು. ಆದರೆ ನಾನು ಮಳೆಗಾಲಕ್ಕೆ ಸ್ಟಾಕ್ ಮಾಡ್ತಿದ್ದೇನೆ, ಹಾಗೆ ಎಲ್ಲ ತಗೊಂಡು ಹೋಗ್ತಾ ಇದ್ದೇನೆ. ಅರ್ಧ ತೋಟದ್ದಾಯಿತು. 3:45ಕ್ಕೆ ಬಂದು ಈಗ ಗಂಟೆ ಎಷ್ಟಾಯಿತು ಅಂದರೆ 4:36 ಆಯಿತು. ಇನ್ನು ಹೋಗಬೇಕು ಮನೆಗೆ. ಅಪ್ಪ ಹುಡುಕ್ತಿರ್ಬೋದು, ಎಲ್ಲಿ ಹೋಗಿದ್ದಾಳೆ ಇವಳು ಕಾಣುವುದಿಲ್ಲ ಅಂತ. ನಾನು ಹುಲ್ಲಿಂದ ಸೀದಾ ತೋಟಕ್ಕೆ ಬಂದದ್ದು.